ಈ ದಿನ ಕರ್ನಾಟಕ ಬಂದ್ ಕರೆ ಕೊಟ್ಟಂತ ವಾಟಾಳ್ ನಾಗರಾಜ್ ಅವರಿಗೆ ಅಭಿನಂದಿಸುತ್ತಾ, ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ ಮಾಡ್ತಾ ಇದ್ದಾರೆ. ಈ ಪುಂಡಾಟಿಕೆ ಸೈನ್ಯವನ್ನು ತಡೆಗಟ್ಟಲಿಕ್ಕೆ ಈ ಮತ್ತು ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಭಾಗವಹಿಸಬೇಕು. ಯಾಕಂದರೆ ಕನ್ನಡಿಗರ ಸಿಡಿಗೆದ್ರೆ ಏನಾಗುತ್ತೆ ಅಂತ ಗೊತ್ತಿಲ್ಲ ಅವರಿಗೆ. ಕನ್ನಡಿಗರು ಪದೇ ಪದೇ ಹಲ್ಲೆ ಮಾಡ್ತಾ ಇದ್ದಾರೆ. ಇದು ಸುಮಾರು ವರ್ಷದಿಂದ ನಡೀತಾ ಇದೆ. ಯಾಕಂದರೆ ಪುಂಡಾಟಕ ಸೈನ್ಯಗಳನ್ನ ತಡೆ ಬಗ್ಗಿಸ್ಬೇಕು. ಪುಂಡಾಟಗಳನ್ನು ಮಾಡ್ತಕ್ಕಂಥವ್ರು ಏನಿದ್ದಾರೆ ಅವ್ರನ್ನ ಕಾನೂನು ಬಾಹಿರವಾಗಿ ಅವ್ರಿಗೆ ಏನು ಶಿಕ್ಷೆ ವಿಧಿಸ್ಬೇಕು. ಅಲ್ಲಿವರೆಗೂ ನಮ್ಮ ಕನ್ನಡ ಪರ ಸಂಘಟನೆಗಳು ಕನ್ನಡದ ಸ್ವಾಭಿಮಾನ, ಕನ್ನಡದ ಒಂದು ಹೆಮ್ಮೆಯ ನಮ್ಮ ಜೀವನ, ಕನ್ನಡಕ್ಕಾಗಿ ನಾವು ಜೀವನ ಜೀವನ ಇಟ್ಟಿದ್ದೀವಿ. ಆ ಕನ್ನಡವನ್ನು ಉಳಿಸುವಂಥ ಕೆಲಸ ನಾವು ಮಾಡ್ತೀವಿ. ಯಾಕಂದ್ರೆ ಆ ಕನ್ನಡಿಗರಂದ್ರೆ ಅವ್ರಿಗೆ ಇಷ್ಟ ಆಗುತ್ತೆ. ಯಾಕಂದ್ರೆ ಅವ್ರ ಮೇಲೆ ದಬ್ಬಾಳಿಕೆ ಮಾಡೋದು, ಹಲ್ಲೆ ಮಾಡೋದು, ಗುಂಡಾಗಿರಿ ಮಾಡೋದು, ದಾದಾಗಿರಿ ಮಾಡೋದು, ಇಂಥವೆಲ್ಲ ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ. ಕಣ್ಣು ಮುಚ್ಚಿ ಕೂತಿದೆ ಅಂತಕ್ಕಂಥ ನನ್ನ ಮಾತು, ನನ್ನ ಒಂದು ಪ್ರಶ್ನೆ. ಯಾಕಂದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೂಡಲೇ ಏನು ಈ ಪುಂಡಾಟಿಗೆ ಇದೆ, ಆ ಪುಂಡರನ್ನ ಗಲ್ಲಿಗೇರಿಸ್ಬೇಕಂತ ಕೂಡ ನಾನು ಇವತ್ತು ಈ ಸಂದರ್ಭದಲ್ಲಿ ಆಗ್ರಹಿಸ್ತಾ ಇದ್ದೀನಿ. ಯಾಕಂದ್ರೆ ಇವತ್ತು ಕರ್ನಾಟಕ ಬಂದ್ ಅಷ್ಟೇ ಕೊಟ್ಟಿದ್ದೀವಿ, ಮುಂದಿನ ದಿನಗಳಲ್ಲಿ ಮಹಾರಾಷ್ಟ್ರಕ್ಕೂ ಹೋಗಿ ಕನ್ನಡ ಪರ ಸೈನ್ಯ ಏನನ್ನ ತೋರಿಸುವಂತ ಕೆಲಸ ನಾವು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನಾವು ಕನ್ನಡಿಗರು ಕನ್ನಡ ಸ್ವಾಭಿಮಾನ ಬಿಟ್ಕೊಡಲ್ಲ ಯಾವತ್ತಿಗೂ. ಯಾಕಂದ್ರೆ ಜಲ ಮತ್ತು ಉಸಿರಾಟ, ಗಾಳಿ ನಮ್ಮ ಉಸಿರು, ನಮ್ಮ ಬದುಕು ಅಂತಕ್ಕಂಥ ಕನ್ನಡಾಂಬೆಯ ಒಂದು ಮಾತೆಯಲ್ಲಿ ಹುಟ್ಟಿರ್ತಕ್ಕಂಥ ನಾವೆಲ್ಲರೂ ಒಂದಾಗಿ ಒಂದು ಹೋರಾಟಕ್ಕೆ ಇಳಿದೀವಿ ಅಂತಂದ್ರೆ, ಬಂದ್ ಕೊಟ್ಟಿದ್ದೀವಿ ಅಂದ್ರೆ ಎಚ್ಚರಿಸಬೇಕು ಸರ್ಕಾರ. ಈ ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಅವರು ಎಚ್ಚರಿಸಬೇಕು ಅಂತಕ್ಕಂಥ ಮಾತನ್ನು ಇವತ್ತು ಹೇಳಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಪ್ರಧಾನಮಂತ್ರಿಗಳು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಿಮ್ಮದೇ ಬಿಜೆಪಿ ಸರ್ಕಾರ ಇದೆ ಅಲ್ರಿ. ಬಿಜೆಪಿ ಸರ್ಕಾರ ಏನ್ ಮಾಡ್ತಾ ಇದ್ರಿ ನೀವು ಮಹಾರಾಷ್ಟ್ರದಲ್ಲಿ? ತಡೆಗಟ್ರಿ, ಪುಂಡ್ರನ್ನ ತಡೆಗಟ್ರಿ, ಅವ್ರಿಗೆ ಶಿಕ್ಷೆ ಕೊಡಿ. ಆಗಲ್ಲ ನಿಮ್ ಕೈಲಿ, ಇಳಿದು ಬನ್ನಿ ಕೆಳಗಡೆ, ನಿಮ್ಮ ಕುರ್ಚಿ ಬಿಟ್ಟು ಕೆಳಗೆ ಬನ್ನಿ ಅಂತಕ್ಕಂಥ ಮಾತನ್ನ ಇವತ್ತು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ಕೊಂತೀನಿ. ಯಾಕಂದ್ರೆ ಪದೇ ಪದೇ ಕರ್ನಾಟಕದ ಮೇಲೆ ಹಲ್ಲೆ ಮಾಡಬಾರ್ದು, ಇದು ಶೋಭೆ ಅಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತೀನಿ. ತಮ್ಮ ಒಂದು ಶೋಭೆ ಬರ್ತಕ್ಕಂಥ ಕೆಲಸ ಈ ಮುಂದಿನ ದಿನಗಳಲ್ಲಿ ಆಗಬಾರ್ದು. ಅದನ್ನ ತಾವು ಕೂಡಲೇ ಸಭೆ ಕರೆದು ಮೀಟಿಂಗ್ ಮಾಡಿ ಈ ದಬ್ಬಾಳಿಕೆಯನ್ನು ನಿಲ್ಲಿಸ್ಬೇಕಂತ ಮಾತನ್ನ ನಾವು ಒತ್ತಾಯ ಮಾಡ್ತಾ ಇದ್ವಿ. ನಮ್ಮ ರಾಣಿ ಚೆನ್ನಮ್ಮ ಪಾರ್ಟಿಯ ಪದಾಧಿಕಾರಿಗಳು, ಜಿಲ್ಲಾಧ್ಯಕ್ಷರು, ತಾಲೂಕಾಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ತಾಲೂಕಾ ಅಧ್ಯಕ್ಷರು ಮತ್ತು ಮಹಿಳಾ ಘಟಕ ರಾಜ್ಯಾಧ್ಯಕ್ಷರು ವೀರೇಶನ್, ಯುವ ಘಟಕ ರಾಜ್ಯಾಧ್ಯಕ್ಷರು, ನಮ್ಮ ರಾಜ್ಯಾಧ್ಯಕ್ಷರು GH Venkataraj ಅವರು, ಉಪಾಧ್ಯಕ್ಷರು ಗುಂಡೂರಾವು ಕವಲ್ದಾರು, ಎಲ್ಲರೂ ನಮ್ಮ ಪಾರ್ಟಿಯ ಪದಾಧಿಕಾರಿಗಳು ಏನಂದ್ರೆ ನಾವು ಮುಂದಿನ ದಿನಗಳಲ್ಲಿ ಕೂಡ ನಾವು ಎಲ್ಲ ಪರ ಸಂಘಟನೆಗಳು ಭಾಗವಹಿಸ್ತೀವಿ, ಬೆಂಬಲ ಕೊಡಿಸ್ತೀವಿ. ಮತ್ತು ರವಿ ಎಸ್ ಬೆಂಗಳೂರು ಉತ್ತರ ಜಿಲ್ಲಾಧ್ಯಕ್ಷರು ಮತ್ತು ಹಾಸನ ಜಿಲ್ಲಾ ಅಧ್ಯಕ್ಷರು ಚಿದಾನಂದ ಅವರು ಮತ್ತು ಚಿಕ್ಕನಾಯಕನಹಳ್ಳಿ ತಾಲೂಕಾ ದೇವೇಂದ್ರಪ್ಪ ಆಚಾರ್ಯ ತಾಲೂಕಾ ಅಧ್ಯಕ್ಷರು ನೇಮಕ ಮಾಡಿದ್ದೀವಿ. ಶೀಘ್ರದಲ್ಲಿ ಆದೇಶ ಪ್ರಮಾಣ ಪತ್ರ ಕೊಡ್ತೀವಿ. ಯಾಕಂದ್ರೆ ಇವತ್ತು ಎಲ್ಲ ಒಕ್ಕಟ್ಟಾಗಿ ನಾವು ಒಂದಾಗಿ ಒಟ್ಟಾಗಿ ನಾವೆಲ್ಲರೂ ಒಂದೇ ಭಾರತೀಯ ಮಕ್ಕಳನ್ನ ಕೂಡ ನಾವು ಹೋಗ್ತಾ ಇದೀವಿ. ಇದನ್ನ ಕೂಡಲೇ ಸರ್ಕಾರ ಎಚ್ಚರಿಸಿಕೊಂಡು ಪುಂಡಾಟಿಕೆ ನಿಲ್ಲಿಸ್ಬೇಕಂತ ಹೇಳಿ ನಾವೆಲ್ಲ ಒತ್ತಾಯ ಮಾಡ್ತಕ್ಕಂಥ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀವಿ. ನನ್ನ ಹೆಸರು ಪರಸಪ್ಪ ಬಿ ಗದ್ರಿ, ರಾಣಿ ಚೆನ್ನಮ್ಮ ಪಾರ್ಟಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು. ಇವರೆಲ್ಲ ನಮ್ಮ ಜಿಲ್ಲೆಯ ತಾಲೂಕು ಅಧ್ಯಕ್ಷರು ಸಾಥ್ ಕೊಟ್ಟಿದ್ದಾರೆ. ಇವತ್ತಿಂದಲೇ ಕನ್ನಡ ಪರ ಏನು ಸಂಘಟನೆ ಬಂದ್ ಕೊಟ್ಟಿದ್ದಾರೆ, ನಮ್ದು ಬೆಂಬಲ ಇದೆ ಅಂತ ಮಾತು ಹೇಳ್ತಾ ನನ್ನ ಹಾಡನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕಿತ್ತೂರು ರಾಣಿ ಚೆನ್ನಮ್ಮ, ಜೈ ವೀರಶೈವ ಲಿಂಗಾಯತ ಸಮಾಜಕ್ಕೆ ಜೈ, ಜೈ ವೀರೇ, ಜೈ ಭುವನೇಶ್ವರಿ ಮಾತೆ, ಒಂದೇ ನಮ್ಮ ಕನ್ನಡ ನಾಮಯೇ.